ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ಒಂದು top five upcoming electric cars ಬಗ್ಗೆ ನಾನು ನಿಮಗೆ ಈ ವಿಡಿಯೋಲಿ ಹೇಳ್ತೀನಿ. ಸೊ ಈ electric cars ಯಾವುದ್ರ ಬೇಸ್ಡ್ ಆಗಿರುತ್ತೆ ಅಂತ ನೋಡಿದ್ರೆ, ಇವಾಗ ಕರೆಂಟಾಗಿ ಇಂಡಿಯನ್ ಮಾರ್ಕೆಟಲ್ಲಿ ಪಾಪ್ಯುಲರ್ ಆಗಿ ರನ್ ಆಗ್ತಿರೋ ಮಾಡೆಲ್ಸ್ನ ಒಂದು I C E ಮಾಡೆಲ್ಸ್ದು ಒಂದು ಎಲೆಕ್ಟ್ರಿಫೈಯಿಂಗ್ ವರ್ಷನ್ ಈ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇಲ್ಲ ಟ್ವೆಂಟಿ ಫೈವಲ್ಲಿ ಯಾವ್ದು ಬರುತ್ತೆ ಅಂತ ನಾನು ಈ ವಿಡಿಯೋಲಿ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಿಮಗೊಂದು ಕ್ರೆಟಾ ಆಗಿರ್ಬೋದು, ಆಲ್ಟ್ರೋಸ್ ಆಗಿರ್ಬೋದು. ಸೊ ಇಂಥ ಗಾಡಿಗಳಲ್ಲಿ ಯಾವ ಗಾಡಿಗಳು ಒಂದು ಎಕ್ಸ್ಪೆಕ್ಟೆಡ್ ಟಾಪ್ ಫೈವ್ ಎಲೆಕ್ಟ್ರಿಕ್ ಗಾಡಿ ಬಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋಲಿ ಹೇಳ್ತೀನಿ. ಸ್ಟಾರ್ಟಿಂಗ್ ವಿತ್ ಫಸ್ಟ್ ನೀವು ನೋಡಿದ್ರೆ, ಇವಾಗ ಹುಂಡೈಯಲ್ಲಿರೋ ಒಂದು famous model Hyundai Creta. So Hyundai ಕ್ರೆಟಾದ ಒಂದು ಎಲೆಕ್ಟ್ರಿಫೈಯಿಂಗ್ ವರ್ಷನ್ ಈ ವರ್ಷದ ಸೆಕೆಂಡ್ ಹಾಫ್, ಟ್ವೆಂಟಿ ಟ್ವೆಂಟಿ ಫೋರ್ನ ಒಂದು ಸೆಕೆಂಡ್ ಹಾಫಲ್ಲಿ ಲಾಂಚ್ ಆಗೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೊ ಇದರ ಸ್ವಲ್ಪ ಬೇಸಿಕ್ ಡೀಟೇಲ್ಸ್ ಹೇಳ್ಬೇಕಂದ್ರೆ, ಇದರ ಪವರ್ ಔಟ್ಪುಟ್ ಬಂದು ನಿಮಗೆ around one fifty B H P produce ಮಾಡೋ ಥರ ಒಂದು ಎಲೆಕ್ಟ್ರಿಕ್ ಮೋಟರ್. ಅದೇ ಥರ ರೇಂಜ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ four hundred to four fifty kilometers per charge range ಬರೋ ಥರ ಇದರಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ tata altroz E V. So ಇದನ್ನ ಬಂದ್ಬಿಟ್ಟು ನಾವು ಟ್ವೆಂಟಿ ಟ್ವೆಂಟಿ ತ್ರೀ ಆಟೋ ಎಕ್ಸ್ಪೋ ಅಲ್ಲಿ ಶೋಕೇಶ್ ಮಾಡಿದ್ರು. ಅದ್ರ ಬಗ್ಗೆ ವೀಡಿಯೋನು ನಾನು ನಿಮ್ಗೆ ಆಲ್ರೆಡಿ ಹಾಕಿದ್ದೀನಿ, ನೀವು ಹಲವಾರು ಜನ ನೋಡಿರ್ಬೋದು. ಸೊ ಅದು ಬಂದ್ಬಿಟ್ಟು ಈ ವರ್ಷದ ಅಷ್ಟರಲ್ಲೇ ಅದು ಲಾಂಚ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದರ ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು thirty kilowatt hour battery pack, ಆಮೇಲೆ ಒಂದು forty point eight kilowatt hour battery pack ಬರುತ್ತೆ. ಸೊ ಯಾಕಂದರೆ ಇದು ನಾವು ಒಂದು ಟೂ ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಒಂದು ಮಿಡ್ ರೇಂಜು, ಇನ್ನೊಂದೊಂದು ಲಾಂಗ್ ರೇಂಜು. ಹಾಗೆ ಇದರ ಒಂದು ಎಕ್ಸ್ಪೆಕ್ಟೆಡ್ ಪ್ರೈಸ್ ಅಂತ ಹೇಳಿದ್ರೆ ನಿಮ್ಗೆ ಅಪ್ರಾಕ್ಸಿಮೇಟ್ ಆಗಿ rupees fifteen lakhs ex showroom ಆಗಿ ಪ್ರೈಸ್ ಮಾಡ್ಬೋದು. ಇದೊಂದು ಎಕ್ಸ್ಪೆಕ್ಟೆಡ್ ಪ್ರೈಸ್ ಮಾತ್ರ. ಸೊ ನೆಕ್ಸ್ಟ್ ನೋಡಿದ್ರೆ Renault Kwid E V. So Renault ಬಂದ್ಬಿಟ್ಟು ಒಂದು ಕಾಂಪ್ಯಾಕ್ಟ್ ಕಾರ್ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಸಿಟಿಯಲ್ಲಿ ಕಮ್ಯೂಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಎಲೆಕ್ಟ್ರಿಕ್ ವರ್ಷನ್ ಬಂದರೆ ಸಿಟಿ ಕಮ್ಯೂಟರ್ಗೆ ತುಂಬಾ ಒಂದು ಕನ್ವೀನಿಯೆಂಟ್ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಅರ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಫಸ್ಟ್ ಹಾಫಲ್ಲಿ ಲಾಂಚ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಬೇಸಿಕ್ ಡೀಟೇಲ್ಸ್ ಹೇಳ್ಬೇಕಂದ್ರೆ ನಿಮ್ಗೆ ಒಂದು twenty six point eight kilowatt hour battery pack ಇದರಲ್ಲಿ ಸಿಗ್ಬೋದು. ಅದೇ ಥರ ನಿಮಗೆ around two hundred and ninety five kilometers per charge range ಇದರಲ್ಲಿ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದರ ಎಕ್ಸ್ಪೆಕ್ಟೆಡ್ ಪ್ರೈಸ್ ನೋಡಿದ್ರೆ ನಿಮಗೆ ಅಪ್ರಾಕ್ಸಿಮೇಟ್ ಆಗಿ ಒಂದು rupees ten lakh ex showroom ತನಕ ಪ್ರೈಸ್ ಮಾಡ್ಬೋದು. ಸೊ ಆ ರೇಂಜಲ್ಲಿ ಪ್ರೈಸ್ ಮಾಡಿದ್ರೆ ಈ ರೆನೋ ಕ್ವಿಡ್ ಇ ವಿ ಬಂದ್ಬಿಟ್ಟು ನಿಮಗೆ ಒಂದು most affordable daily commute electric vehicle ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ honda elevate ಇ ವಿ. ಇದು ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಇಂಟ್ರಡ್ಯೂಸ್ ಮಾಡ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಇದ್ರದ್ದು ಯಾವುದೋ ಒಂದು ರೇಂಜ್ ಆಗಲಿ, ಇಲ್ಲ ಒಂದು ಬ್ಯಾಟ್ರಿ ಪ್ಯಾಕ್ ಆಗಲಿ, ಈ ಥರ ಎಲೆಕ್ಟ್ರಿಕ್ ಮೋಟರ್ ಇದ್ರದ್ದು ಯಾವುದೇ ಥರ ಒಂದು ಡೀಟೇಲ್ಸು ಇನ್ನೂ ಡಿಸ್ಕ್ಲೋಸ್ ಆಗಿಲ್ಲ. ಬಟ್ ಈ honda elevate ಒಂದು ಎಲೆಕ್ಟ್ರಿಕ್ ವರ್ಷನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಇಂಟ್ರಡ್ಯೂಸ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ನೋಡಿದ್ರೆ ಟಾಟಾ ಅವ್ರದ್ದು ಒಂದು ಒಂದು ಎಲೆಕ್ಟ್ರಿಕ್ ಡ್ಯೂ ಅಂತಲೇ ಹೇಳ್ಬೋದು. ಸೊ ಇದು ನಾನು ನಿಮಗೆ ಬಂದ್ಬಿಟ್ಟು ಟ್ವೆಂಟಿ ಟ್ವೆಂಟಿ ತ್ರೀ ಆಟೋ ಎಕ್ಸ್ಪೋಲಿ ಒಂದು ಗ್ಲಿಮ್ಸ್ ಕೊಟ್ಟಿರ್ತೀವಿ. So Harrier E V and Safari E V. So ಇದರ ರೇಂಜ್ ನೋಡಿದ್ರೆ ನಿಮಗೆ ಅಪ್ರಾಕ್ಸಿಮೇಟಾಗಿ ಒಂದು five hundred kilometers per charge ಇದರ ರೇಂಜ್ ಇರುತ್ತೆ. ಹಾಗೆ ಇದರ ಎಕ್ಸ್ಪೆಕ್ಟೆಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಅಪ್ರಾಕ್ಸಿಮೇಟ್ ಆಗಿ around twenty five lakhs ex showroom price ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ನಮಗೆ Harrier ಈ second half of twenty twenty four, ಈ ವರ್ಷದ ಸೆಕೆಂಡ್ ಹಾಫಲ್ಲಿ ಲಾಂಚ್ ಮಾಡ್ಬೋದು. ಅದೇ ಥರ ಸಫಾರಿ ನೋಡಿದ್ರೆ ನಿಮಗೆ first half of twenty twenty five ಅದರಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಸೊ ಇದೆಲ್ಲ ಬಂದ್ಬಿಟ್ಟು ಒಂದು ಇವಾಗಿರೋ ಎಕ್ಸಿಸ್ಟಿಂಗ್ ಮಾಡೆಲ್ದು ಒಂದು ಎಲೆಕ್ಟ್ರಿಕ್ ಫೈವ್ ವರ್ಷನ್ ಇಲ್ಲ ಒಂದು top five most popular cars ಇವಾಗ ಇರೋದ್ರಲ್ಲಿ ಬಂದ್ಬಿಟ್ಟು ಒಂದು ಎಲೆಕ್ಟ್ರಿಕ್ ವರ್ಷನ್ ಯಾವ್ದು ಯಾವ್ದು ಬರುತ್ತೆ ಅಂತ ನಿಮ್ಗೆ ಹೇಳಿದ್ದೀನಿ. ಸೊ ಇದರಲ್ಲಿ ಯಾವುದು ನಿಮ್ಮ ಫೇವ್ರೇಟ್ ಆಗಿರುತ್ತೆ if in case ನಾವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಲಾಂಚ್ ಆದರೆ, ಪ್ಲಸ್ ಅದರ ರೇಂಜ್ ಆ್ಯಂಡ್ ಪ್ರೈಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.